ಅವರೆಲ್ಲ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ಜೀವಗಳು. ಸಾಕಷ್ಟು ನೋವು ನಲಿವುಗಳನ್ನು ಕಂಡ ಆ ಹಿರಿಯ ಜೀವಗಳು ವಯಸ್ಸನ್ನು ಮರೆತು ಯುವಕರನ್ನು ನಾಚಿಸುವಂತೆ ಆಟವಾಡಿ ಕುಣಿದು ಕುಪ್ಪಳಿಸಿದರಲ್ಲದೆ ಸಂಭ್ರಮದಿಂದ ದಿನ ಕಳೆದರು. ಹಾಗಿದ್ರೆ ಯಾರು ಆ ಹಿರಿಯ ಜೀವಗಳು ಅಂತೀರಾ? ಈ ಸ್ಟೋರಿ ನೋಡಿ. ವಿವಿಧ ಆಟವಾಡಿ ಸಂಭ್ರಮಿಸಿದ ಹಿರಿಯ ನಾಗರಿಕರು. davanagere ನಗರದ ಬಾಪೂಜಿ ಶಾಲಾ ಆವರಣದಲ್ಲಿ ನಡೆದ ಕ್ರೀಡಾಕೂಟ. ಅಂತರ ಪೀಳಿಗೆಯ ಬಾಂಧವ್ಯ ಮೇಳದಲ್ಲಿ ಕುಣಿದು ಕುಪ್ಪಳಿಸಿದ ಹಿರಿಯ ಜೀವಗಳು. ಮ್ಯೂಸಿಕಲ್ ಚೇರ್ ಆಟವಾಡುತ್ತಿರುವ ಹಿರಿಯ ಜೀವಗಳು. ಹಿರಿಯ ನಾಗರಿಕರ ಆಟವನ್ನು ಕಣ್ತುಂಬಿಕೊಳ್ಳುತ್ತಿರುವ ಪುಟ್ಟ ಪುಟ್ಟ ಮಕ್ಕಳು. ಯುವಕರನ್ನು ನಾಚಿಸುವಂತೆ ಆಟವಾಡಿ ಸಂಭ್ರಮಿಸಿದ ಹಿರಿಯ ನಾಗರಿಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಬಾಪೂಜಿ ಸ್ಕೂಲ್ ಆವರಣದಲ್ಲಿ. ಹೌದು, ಹಿರಿಯ ಹಾಗೂ ಕಿರಿಯ ನಾಗರಿಕರ ನಡುವೆ ಬಾಂಧವ್ಯ ಬೆಸೆಯುವ ಉದ್ದೇಶದಿಂದ ಕಾನೂನು ಸೇವಾ ಪ್ರಾಧಿಕಾರ, ಹಿರಿಯ ನಾಗರಿಕರ ಸೇವಾ ಇಲಾಖೆ, ವಿಕಲಚೇತನರ ಇಲಾಖೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಒಂದು ದಿನದ ಅಂತರಪೀಳಿಗೆಯ ಬಾಂಧವ್ಯ ಮೇಳವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಆಧುನಿಕತೆ ಬೆಳೆದಂತೆ ಹಿರಿಯರು ಹಾಗೂ ಕಿರಿಯರ ನಡುವೆ ಬಾಂಧವ್ಯ ಕುಂಠಿತವಾಗುತ್ತಿದ್ದು, ಆ ಬಾಂಧವ್ಯವನ್ನು ಬೆಸೆಯುವ ಉದ್ದೇಶದಿಂದ ಹಿರಿಯ ನಾಗರಿಕರು ಅವರ ಮಕ್ಕಳು ಮೊಮ್ಮಕ್ಕಳಿಗಾಗಿ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಕೂಡಿ ಬಾಳಿದರೆ ಬಾಳು ಬೆಳಕಾಗುತ್ತದೆ ಎಂಬ ಘೋಷವಾಕ್ಯದೊಂದಿಗೆ ಬಾಂಧವ್ಯ ಬೆಸುಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಿರಿಯ ನಾಗರಿಕರು ಕಿರಿಯರು ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಖತ್ ಎಂಜಾಯ್ ಮಾಡಿದರು.
ಇಂದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯದ ಒಂದು ಆಶಯದಂತೆ ನಮ್ಮ ಹಿರಿಯ ನಾಗರಿಕರು ಮತ್ತು ವಿಕಲಚೇತನರ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ ಮತ್ತು ವಿವಿಧ ಈ ಇವರ ಒಂದು ಸಮಯ ಸಹಯೋಗದಲ್ಲಿ ಹಿರಿಯ ನಾಗರಿಕರ ಸಂಘಗಳಾಗಿರ್ಬೋದು, ಇವರೆಲ್ಲ ಒಂದು ಸಹಯೋಗದಲ್ಲಿ ನಾವು ಅಂತರ್ಪೀಳಿಗೆಯ ಬಾಂಧವ್ಯ ಮೇಳ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಇವತ್ತು ದಿವಸ. ಇದರ ಉದ್ದೇಶ ಏನು ಅಂತಂದರೆ, ಇವತ್ತಿನ ದಿವಸ ಪೀಳಿಗೆ ಪೀಳಿಗೆಗಳ ಮಧ್ಯ ಗ್ಯಾಪ್ ಆಗಿರೋದ್ರಿಂದ ತಂದೆಯನ್ನು ತಾಯಿಗಳ ಮಕ್ಕಳು ನೋಡ್ಕೋತಾ ಇಲ್ಲ, ತಾತಂದ್ರನ್ನ ಮಕ್ಕಳು ನೋಡ್ಕೋತಾ ಇಲ್ಲ, ಹಿರಿಯ ನಾಗರಿಕರನ್ನ ನೋಡ್ಕೋತಾ ಇಲ್ಲ, ಅಥವಾ ಹಿರಿಯರಾದ್ರೂ ಕೂಡ ಅವರಲ್ಲಿ ಎಲ್ಲ ಶಕ್ತಿ ಇದ್ದರೂ ತಾವು ತಮ್ಮ ಮಕ್ಕಳಲ್ಲಿ ಮಕ್ ಮೊಮ್ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅನ್ನುವಂಥದ್ದು. ಈ ಎರಡು ಏನು ಪೀಳಿಗೆಗಳಿದ್ದಾವೆ, ಎರಡು ಮೂರು ಪೀಳಿಗೆಗಳಿದ್ದಾವೆ, ಇವರಲ್ಲಿ ಬಾಂಧವ್ಯ ಬೆಸುಗೆ ಆಗಬೇಕು ಅನ್ನುವಂಥದ್ದು. ನಾವು ಹಲವಾರು ಸಂದರ್ಭಗಳಲ್ಲಿ ನೋಡ್ತಾ ಇದ್ದೀನಿ, ತಂದೆಗಳು ನೋಡ್ತಾ ಇಲ್ಲ, ತಂದೆ ತಾಯಿಯರು ನೋಡ್ಕೋತಾ ಇಲ್ಲ ಅಂತ ಮಕ್ ಮಕ್ಕಳಿಗೆ ಮಕ್ಕಳ ವಿರುದ್ಧ ದ ದೂಷಣೆಗಳಾಗ್ತಾ ಇದ್ದಾವೆ. ಅವರು ಚೆನ್ನಾಗಿ ನಡ್ಕೋತಾ ಇಲ್ಲ ಸರ್, ಮಗಳಿಗೊಂದು ಮಾಡ್ತಾರೆ, ಮಕ್ಕಳಿಗೊಂದು ಮಾಡ್ತಾರೆ, ಸೊಸೆಗೊಂದು ಮಾಡ್ತಾರೆ ಅಂತ ಅನ್ನುವಂಥ ಆರೋಪ ಪ್ರತ್ಯಾರೋಪಗಳು ಕಂಡು ಬರ್ತಾ ಇದ್ದಾವೆ. ಇದರಲ್ಲಿ ಬಾಂಧವ್ಯ ಮೇಳ ಅಂತನ್ನುವಂಥದ್ದು ಮಾನಸಿಕವಾಗಿ ಬೆಳವಣಿಗೆ ಆಗ್ತಾ ಇರಬೇಕು. ಸಂಸ್ಕೃತಿ ಅನ್ನುವಂಥದ್ದು ಎಲ್ಲ ನಿಟ್ಟಿನಲ್ಲಿ ಬೆಳವಣಿಗೆ ಆಗ್ಬೇಕಾಗಿದೆ. ಇವತ್ತಿನ ದಿವಸ ಕುಟುಂಬದಲ್ಲಿ ಒಂದು ಸಂಸ್ಕೃತಿ ಬೆಳಿಬೇಕು, ಇಲಾಖೆಗಳಲ್ಲಿ ಬೆಳೀತಾ ಇರಬೇಕು, ರಾಜ್ಯ ಅಂತಾರಾಜ್ಯಗಳಲ್ಲಿ ಬೆಳೀತಾ ಇರಬೇಕು. ಎಲ್ಲರೂ ಪ ನಮ್ಮವರೇ, ನಮ್ಮ ಕುಟುಂಬ ಸದಸ್ಯರೇ ಅಂತ ಅನ್ನುವಂಥ ಬಾಂಧವ್ಯನ ಬೆಸುಗೆ ಮಾಡಿದರೆ ಇದು ನಿಜವಾಗಲೂ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಯಾಕಂದರೆ
ಹಿರಿಯ ನಾಗರಿಕರಿಗೆ musical chair, ball in the basket, ವೇಗದ ನಡಿಗೆ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದು, ಹಿರಿಯ ನಾಗರಿಕರು ಸಂಭ್ರಮದಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಯುವಕರನ್ನು ನಾಚಿಸುವಂತೆ ಕುಣಿದು ಕುಪ್ಪಳಿಸಿದರು. ಅದೇ ರೀತಿ ಮಕ್ಕಳಿಗಾಗೂ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಿದ್ದು ಮಕ್ಕಳು ಸಖತ್ ಎಂಜಾಯ್ ಮಾಡಿದರು. ಇದು ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಹಿರಿಯ ಹಾಗೂ ಕಿರಿಯ ನಾಗರಿಕರ ನಡುವೆ ಬಾಂಧವ್ಯ ಬೆಸೆಯುವ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತಲ್ಲದೆ ಬಾಂಧವ್ಯ ಬೆಸೆಯುವಲ್ಲಿ ಯಶಸ್ವಿಯಾಯಿತು.
ಈ ಬಾಂಧವ್ಯ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಹಿರಿಯ ನಾಗರಿಕರಿಗೆ ನಡಿಗೆ ಸ್ಪರ್ಧೆ ಮತ್ತು ಮ್ಯೂಸಿಕಲ್ ಚೇರು ಇತರೆ ಆಟಗಳನ್ನು ಆಟ ಆಡಿಸ್ತಿದ್ದೀವಿ. ಆಮೇಲೆ ಬಕೆಟಿಗೆ ಬಾಲನ್ನು ಎಸೆಯೋದು. ಅದಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮವೂ ಇದೆ. ಈಗ ಹಾಡು, ನಾಟ್ಯ, ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾಯಿದ್ದೀವಿ. ಒಟ್ಟು ಮೂರು ತಲೆಮಾರಿನವರು ಇಲ್ಲಿ ಸೇರಿದ್ದಾರೆ. ಅವರ ಬಾಂಧವ್ಯ ಉತ್ತಮಗೊಂಡು ಸಮಾಜಕ್ಕೆ ಒಂದು ಮಾದರಿಯಾಗಿರಬೇಕು ಅಂತ ಹೇಳಿ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ದಾವಣ davanagere ಯಲ್ಲಿ ಪ್ರಪ್ರಥಮವಾಗಿ ಮಾಡ್ತಾಯಿದ್ದೀವಿ.
ಏನೀಗ ಹಿರಿಯ ನಾಗರಿಕರ ಒಂದು ಏನು ಈ ಸಮಾರಂಭ ಇದೆ, ಇದಂತೂ ಬಹಳ ಖುಷಿ ಕೊಡ್ತಕ್ಕಂಥ ಸಮಾರಂಭ. ಯಾಕಂದರೆ ನಾನು ಸುಮಾರು ಈಗ ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀನಿ. ಹನ್ನೆರಡು ವರ್ಷದ ಹನ್ನೆರಡನೇ ವರ್ಷದಲ್ಲಿ ಹತ್ತು ವರ್ಷ ಪ್ರಥಮವಾಗಿ ನಾನು ಏಕಪಾತ್ರ ಅಭಿನಯದಲ್ಲಿ ಪ್ರಶಸ್ತಿಯನ್ನು ತಗೊಂಡು ಹೋಗ್ತಾ ಇದ್ದೀನಿ ಜಿಲ್ಲಾ ಮಟ್ಟದ. ಅದನ್ನು ನೋ ಕೇಳಿದವರು ಏನು ಹಿರಿಯ ನಾಗರಿಕರ ಸಬಲೀಕರಣ ಸಂಸ್ಥೆಯಿಂದ ಏನು ಈ ರೀತಿ ಕಾರ್ಯಕ್ರಮ ನಡೀತಾ ಇದ್ದಾವಲ್ಲ ಅಂತೇಳಿ ಕೇಳಿದವರು ಕೂಡ ಹೆಚ್ಚು ಹೆಚ್ಚು ಬರ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಪ್ರಕಾಶ್ ಸರ್ ಅಂತೂ ಅವ್ರು ಬಂದ ಮೇಲೆ ಹಿರಿಯ ನಾಗರಿಕರಿಗೆ ಭಾಳ ಒಂದು ವಿಶ್ವಾಸ. ಏನೋ ಅವತ್ತಿನ ದಿವಸ ನಾವು ಇಲ್ಲೆಲ್ಲ ಸೇರ್ಕೊಂಡು ಹಿರಿಯರು ಏನೋ ಒಂದು ಹಬ್ಬದ ವಾತಾವರಣ ಇವತ್ತು ನಮಗೆ ಗೆಲ್ಲಬೇಕು ಅಂತ. ಆ ವೀಲ್ ಚೇ ಇದರಲ್ಲಿ ಚೇರ್ನಲ್ಲಿ ಸೆಕೆಂಡ್ ಬಂತ ನಂದು, ಇನ್ನೊಬ್ಬರು ಫಸ್ಟ್ ಬಂದಿದ್ದಾರೆ. ಆದರೆ ನಂದು ಗೆಲುವು ಏನು ಅಂದರೆ ಏಕಪಾತ್ರ ಅಭಿನಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸತತವಾಗಿ ಹತ್ತನೇ ವರ್ಷ ನಾನು ತಗೊಂಡೋಗಿದ್ದೀನಿ. ಅದಕ್ಕೆ ನಮ್ಮ ಪ್ರಕಾಶ್ ಸರ್ ಅಂತೂ ಭಾಳ ಇದು ಮಾಡ್ತಾ ಇದ್ದಾರೆ. ಇದೊಂದು ಹಬ್ಬ ನಮಗೆ ಇವತ್ತು, ಹಿರಿಯ ನಾಗರಿಕರಿಗೆ ಇವತ್ತು ಹಬ್ಬ. ಅದ್ರ ಜೊತೆಗೆ ನಮ್ಮ ನ್ಯಾಯಾಧೀಶರಂತೂ ಭಾಳ ಉತ್ತಮವಾದ ಸಲಹೆಗಳನ್ನು ಹಿರಿಯ ನಾಗರಿಕರಿಗೆ ಅವ್ರು ಯಾವ ರೀತಿ ಇರಬೇಕು, ಅವ್ರು ಏನಾದರೂ ವೃದ್ಧಾಶ್ರಮಕ್ಕೆ ಹೋಗೋದಾದರೆ ಮಕ್ಕಳ ಮಕ್ಕಳನ್ನು ಅವ್ರು ಯಾವ ರೀತಿ ಬೆಳೆಸಿದ್ರು, ಮಕ್ಕಳನ್ನು ಅವ್ರು ಸರಿಯಾದ ರೀತಿಯಿಂದ ಬೆಳೆಸಿದ್ರೆ ಅವರು ವೃದ್ಧ ವೃದ್ಧಾಶ್ರಮಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ. ಅದನ್ನು ತಪ್ಪು ಕೂಡ ಹಿರಿಯರು ಅದಾವೆ ಅಂತಕ್ಕಂಥ ಕೆಲವು ವಿಷಯಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು.
ಒಟ್ಟಿನಲ್ಲಿ ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪಲ್ಲ ಎಂಬುವಂತೆ ಹಿರಿಯ ನಾಗರಿಕರು ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡಿದ್ದರಲ್ಲದೆ ವಯಸ್ಸನ್ನು ಮರೆತು ಕುಣಿದು ಕುಪ್ಪಳಿಸಿದ್ದು ಮಾತ್ರ ಸತ್ಯ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅರ್ಣೇಶ್, one Kannada news, Davanagere.